ಏನು ಹೆಂಗ್ ರೋಡ್ಗಳು ಎಲ್ಲರೂ ಇಡೀ ಬೆಂಗಳೂರಲ್ಲಿ ಅಷ್ಟು ರೋಡ್ ಗುಂಡು ಬಿದ್ದವೆ ಅಂತಾರೆ. ಪಕ್ಕದ ಕ್ಷೇತ್ರಕ್ಕೆ ಹೋದ್ರೆ ಪಕ್ಕದ ತಿಪ್ಟೂರ್ ಯಜಮಾನ್ ಹೇಳಿದ್ರು, ತಿಪ್ಟೂರಲ್ಲಿಂದ
ಇಲ್ಲೇ ಬಿದ್ದಿದೆಯಲ್ಲ ಸರ್, ಹಾಸನಕ್ಕೆ ಹೋಗ್ಬೇಕಾರೆ
ಹಾಸನಕ್ಕೆ
ಹಾಸನಕ್ಕೆ ಹೋಗ್ಬೇಕಾರೆ ಆ ನಮ್ಮ ಬಾಗೇಶ್ವರ ಕ್ಷೇತ್ರದಿಂದ ಮುಂದಕ್ಕೆ ಹೋಗಿ ನೀವು
ಅವು ಕ್ಷೇತ್ರ. ಹಾ,
ಸಿದ್ದಾಪುರದ, ಸಿದ್ದಾಪುರ, ಹಾಂ,
ಸಿದ್ದಾಪುರದಿಂದ ಮುಂದಕ್ಕೆ.
ಅದೊಂದು ಮುಚ್ಚಕ್ಕಾಗ್ತಾ ಇಲ್ಲ.
ಜಿಂಕೆನಹಳ್ಳಿ, ಕಿತ್ನಿಕೆರೆ, ಸಿದ್ದಾಪುರ. ಅವರು
ಆದ್ರೆ ಇವತ್ತು ಒಂದು ಗುಂಡಿ ಬೀಳ್ದಂಗೆ ಇಟ್ಟಿದ್ದೀನಿ ಅರಸೀಕೆರೆ ತಾಲೂಕಿನಲ್ಲಿ. ಇಷ್ಟು ಕಿಲೋಮೀಟರ್ ರಸ್ತೆ ಇದಾವೆ, ಪ್ರತಿ ಊರೂರಿಗೆ ಕಾಂಕ್ರೀಟ್ ರಸ್ತೆ ಮಾಡಿಸ್ತಾ ಇದ್ದೀನಿ.
ಡ್ರೈವರೇ ಬೈತಾಯಿದ್ದ, ಡ್ರೈವರೇ ಬರ್ತಿದ್ದ, ಬಸ್ ಡ್ರೈವರು.
ಇದನ್ನೆಲ್ಲ ಮಾಡ್ಕೊಟ್ರು ನೀವು ಯಾಕಪ್ಪ ಬೈತೀರಿ ನನ್ನ?
ಶಿವಲಿಂಗೌಡ ಸುವರ್ಣ.
ಸುಮ್ಮನೆ ಏನೇನೋ ಎತ್ಕೊಂಡು ಯಾವನೋ ಮಾಡೋ ತಪ್ಪಿಗೆ ನಮ್ಗೆ ಯಾಕೆ ಶಿಕ್ಷೆ? ನಾನು ಗೊತ್ತಾತ ಉಮೇಶ್ ಅವರೇ, ನೀನೇನೋ ಸ್ವಲ್ಪ ಲೈನಲ್ಲಿ ಇದೆಯಾ? ನಮ್ ಶೇಖರಣ್ಣ ಸ್ವಲ್ಪ ಯಾಕೆ ಹೆದರಿಕೆ ಮೇಲೆ ಕೂತಾನೆ ಸ್ವಲ್ಪ. ಅಲ್ಲಿಗಲ್ಲ, ಎದುರು ಹೋಗೋದಲ್ಲ, ಕೊಟ್ಟದಲ್ಲ, ತಗಬೇಕು ನೀವು. ಮುಂದೆ ನಾನೇ ಶಾಶ್ವತ ಅಲ್ಲ, ನೀವುಗಳು ಎಲ್ಲ ನಾಯಕರಾಗ್ಬೋದು, ಇನ್ನೂ ಚಿಕ್ಕ ವಯಸ್ಸಿನವರಿದ್ದೀರಾ ನೀವೆಲ್ಲ. ನೀವು ನನ್ನ ಇದನ್ ತಗೊಂಡು ನನ್ನ ಜೊತೆ ಫಾಲೋ ಮಾಡ್ಕೊಂಡು ಹೋಗಿ, ಮುಂದೆ ಮುಂದೆ ಹೋಗಿ ನೀವು. ಭಗವಂತ ಒಳ್ಳೇದ್ ಮಾಡ್ತಾರೆ, ಜಯಂತ ಸಿದ್ರು ಇದ್ದಾರೆ, ಅದನ್ನ ಮಾಡ್ಕೊಂಡು ಹೋಗಿ. ಅದನ್ನ ಬಿಟ್ಟು ಅದನ್ನ ಎದರಬಾರ್ದು ಒಳ್ಳೇದಕ್ಕೆ. ನಿನ್ನೇನು ನಾನು ಕಳ್ತನ ಮಾಡಿ ಬಂದಿದ್ದೀನಿ, ಲ್ಯಾಮಂತಲ ದುಡ್ಡು ಹೊಡ್ತಿದ್ದೀನಿ, ಸಪೋರ್ಟ್ ಮಾಡಿರ್ತೀನಿ ನಾನು. ನನ್ನ ಜೀವನದಲ್ಲ ಅಂತ ಬಂದ್ರೆ ಅವತ್ತು ಬೆಳಿಗ್ಗೆ ಇರೋದಿಲ್ಲ ರಾಜಕೀಯ.